ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ ಲೇಖನ ವಾಚನ ಅಭಿಯಾನ ಕಥಾ ಸಂಕಲನ ರೂಪದರ್ಶಿ ಲೇಖಕಿ ಶ್ರೀಮತಿ ಗಿರಿಜಾರಾಜ್ ಎಲ್. ಕಥೆ ದಾಹ. ಧ್ವನಿಪ್ರಸ್ತುತಿ ಶ್ರೀಮತಿ ಸ್ನೇಹಾ ಶಶಿಧರ್. ವಿಡಿಯೋ ಸಂಕಲನ ಗುರುಪ್ರಸಾದ್ ಹಾಲ್ಕುರಿಕೆ. ಶ್ರೀಮತಿ ಎಲ್ ಗಿರಿಜಾರಾಜ್ ಅವರ ರೂಪದರ್ಶಿ ಕಥಾ ಸಂಕಲನದಲ್ಲಿನ ದಾಹ ಕಥೆಯನ್ನು ಕುರಿತು ಲೇಖಕಿ ಸರಸ್ವತಿ ಗೌಡ, ಖ್ಯಾತ ಸಾಹಿತಿ ಕವಯಿತ್ರಿ ಅವರ ಅನಿಸಿಕೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇವೆ. ಪ್ರೌಢಳಾದ ಸಹನಳಿಗೆ ತನ್ನ ಹಳೆಯ ಭಾವಚಿತ್ರಗಳನ್ನು ನೋಡಿದಾಗ ಮನಸ್ಸಿನಲ್ಲಿ ಒದ್ದಾಟ ಶುರುವಾಯಿತು. ಯೌವನ ಉತ್ಸಾಹ ಕಳೆದು ಹೋಗಿದ್ದರ ಜೊತೆಗೆ ತಲೆಯಲ್ಲಿನ ಬಿಳಿ ಕೂದಲು ಬೇರೆ. ಹರೆಯ ಹರಿವ ನೀರಿದ್ದಂತೆ ಹರೆಯ ಹರಿವ ನೀರಿದ್ದಂತೆ ಅದನ್ನು ಹಿಡಿಯಲಾರದಿ ಹಿಡಿಯಲಾದೀತೆ ಹರೆಯ ಹರಿವ ನೀರಿದ್ದಂತೆ ಅದನ್ನು ಹಿಡಿಯಲಾದೀತೆ. ಆ ದಿನಗಳಲ್ಲಿ ಸಂಸಾರದಲ್ಲಿ ಘಟಿಸಿದ ಸಂಘರ್ಷ ಅವಳ ಚೈತನ್ಯವನ್ನು ಉಡುಗಿಸಿತು. ಗಂಡನ ಮನೆ ಮೆಟ್ಟಿದಾಗ ಅವಳ ಕನಸಿನ ಮೂಟೆ ಹಿಮದಗ್ನಿಯಾಗಿ ಹೋಯಿತು. ಗಂಡ ತನಗೆ ಸ್ಪಂದಿಸಲಾರ. ಅವನ ವ್ಯಕ್ತಿತ್ವ ಅವನನ್ನು ಹೆತ್ತವರ ನಿರ್ಣಯವಾಗಿತ್ತು. ಅವನ ವಯಸ್ಸು ಮಾಗಿದರೂ ಗಂಡನ ನಡವಳಿಕೆ ಬದಲಾಗದಿದ್ದಾಗ ವಿಷಾದದ ನಗುವೊಂದು ಅವಳ ತುಟಿಗಳಲ್ಲಿ ಹಾದು ಹೋಗುತ್ತದೆ.
ದಾಹ. ಕನ್ನಡಿಯಲ್ಲಿ ತನ್ನನ್ನು ನೋಡಿಕೊಳ್ಳುತ್ತಾ ಅಲಂಕರಿಸಿಕೊಳ್ಳುತ್ತಿದ್ದ ಸಹನಳಿಗೆ ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಇನ್ನೂ ತಾರುಣ್ಯದ ಛಾಯೆಯನ್ನುಳಿಸಿಕೊಂಡಿದ್ದ ಮುಖ ಈಗ ಎಷ್ಟೊಂದು ಪ್ರೌಢವಾಗಿ ಕಾಣಿಸುತ್ತಿದೆ ಎನ್ನಿಸಿತು. ಮೊನ್ನೆ ಹಳೆಯ ಆಲ್ಬಂನಿಂದ ಒಂದೆರಡು ಫೋಟೋಗಳನ್ನು ನೋಡಿಕೊಂಡು ನಾನು ಹೀಗಿದ್ದೆನೆ ಎಂದು ತುಂಬ ಹೊತ್ತು ನಗುತ್ತಲೇ ಇದ್ದಳು. ತಮ್ಮ ಹಳೆಯ ಬಿಂಬಗಳನ್ನು ತಾವೇ ನೋಡಿಕೊಂಡು ತಮಾಷೆ ಮಾಡಿಕೊಳ್ಳುವುದು ಎಷ್ಟು ಮುದ ನೀಡುತ್ತದೆ ಎಂದುಕೊಂಡಳು. ಅಲ್ಲಿ ಕಾಣುತ್ತಿದ್ದ ಮುಗ್ಧ ಕೋಮಲ ಮುಖ ಈಗ ಹೇಗಾಗಿದೆ? ಬದುಕಿನ ಅನಿರೀಕ್ಷಿತ ಘಟನೆಗಳು ದೇಹ ಮನಸ್ಸುಗಳ ಮೇಲೆ ತಮ್ಮ ಪ್ರಭಾವದ ಮುದ್ರೆಯೊತ್ತದೆ ಬಿಟ್ಟೀತೆ? ಬೊಂಬೆಯೇನಲ್ವಲ್ಲ ಬದಲಾವಣೆ ಆಗದಿರುವುದಕ್ಕೆ? ಮನುಷ್ಯನ ರಕ್ತ ಮಾಂಸಗಳಿಂದಾದ ಶರೀರದೊಳಗೆ ಮಿಡಿಯುವ ಸೂಕ್ಷ್ಮ ಮನಸ್ಸು ನೋವಿಗೆ ವಿಲಿವಿಲಿ ಒದ್ದಾಡದೆ ಇದ್ದೀತೆ? ಛೀ, ಹಳೆಯ ನೆನಪುಗಳಿಗೆ ಮನಸ್ಸು ಬಲಿ ನೀಡಬೇಡ. ಆ ನೆನಪುಗಳು ಹಸಿದು ನಿಂತ ಬೇತಾಳಗಳ ಹಾಗೆ ಆಹುತಿ ತೆಗೆದುಕೊಂಡು ಬಿಡುತ್ತದೆ. ಅವುಗಳ ಬಲೆಗೆ ಬಿದ್ದೀಯ ಜೋಕೆ ಎಂದು ಬುದ್ಧಿ ಎಚ್ಚರಿಸುತ್ತಿತ್ತು.
ಅವಳು ಸಾಹಿತ್ಯಿಕ ಕಾರ್ಯಕ್ರಮವೊಂದಕ್ಕೆ ಭಾಗವಹಿಸಲು ಸಿದ್ಧವಾಗುತ್ತಿದ್ದಳು. ಮತ್ತೆ ತನ್ನ ಮುಖವನ್ನು ನೋಡಿಕೊಳ್ಳುತ್ತಾ ಕುಳಿತಾಗ ಕೈಲಾಸಂ ಉಕ್ತಿ ನೆನಪಿಗೆ ಬಂತು. The only lifelong passion possible is to fall in love with one's own self. ರೀ, ನಿಮಗೆ ಗಂಟು ತುಂಬ ಚೆನ್ನಾಗಿ ಕಾಣುತ್ತದೆ ಎಂಬ ಗೆಳತಿಯರ ಮಾತು ನೆನಪಿಗೆ ಬಂತು. ಹೌದು, ಈ ವಯಸ್ಸಿಗೆ ಅದೇ ಸರಿ ಎಂದು ತಲೆಬಾಚಿಕೊಳ್ಳತೊಡಗಿದಳು. ಅಲಂಕಾರವೆಲ್ಲ ಮುಗಿದ ಮೇಲೂ ಅಲ್ಲಲ್ಲಿ ಬಿಳಿಯ ಬೆಳ್ಳಿ ಕೂದಲುಗಳು ಹೊಳೆಯುತ್ತಾ ವಯಸ್ಸಾಯಿತು ಎಂದು ಮೂದಲಿಸಲಾರಂಭಿಸಿದವು. ಅದನ್ನು ಕಂಡು ನಕ್ಕಳು. ಅರ್ಧ ವಿಷಾದ, ಅರ್ಧ ನಿರ್ಲಿಪ್ತತೆಯ ಭಾವಗಳು ಅದರಲ್ಲಿ ಮಿಳಿತವಾಗಿತ್ತು. ಎರಡು ಬಿಳಿಯ ಕೂದಲುಗಳು ಮುಂಭಾಗದಲ್ಲೇ ಅಣಗಿಸುತ್ತಾ ಕೈಗೂ ಸಿಗದೆ ಆಟವಾಡಲಾರಂಭಿಸಿದಾಗ ಅದನ್ನು ಎಚ್ಚರಿಕೆಯಿಂದ ತಪ್ಪಿಸಿಕೊಳ್ಳದಂತೆ ಹಿಡಿದು ಕಿತ್ತೆಸೆದಳು. ಉಳಿದವುಗಳನ್ನು ಕಪ್ಪು ಕೂದಲುಗಳ ಮಧ್ಯೆ ನಿಗೂಢವಾಗಿ ಅಡಗಿಸಿದಳು. ಅಗತ್ಯವಾದೆಡೆ ಅಲ್ಲಿ ಇಲ್ಲಿ ಐಬ್ರೋ ಪೆನ್ಸಿಲ್ ಆಡಿಸಿದಳು. ಆ ದಿನಗಳ ಚೆಲುವಿಗೆ ಕಾರಣವಾಗಿದ್ದ ದುಂಡುಗಲ್ಲಗಳ ಮಧ್ಯದಲ್ಲೇ ಬೀಳುತ್ತಿದ್ದ ಮೋಹಕ ಗುಳಿಗಳು ಇಂದು ಅಕ್ಕಪಕ್ಕದ ನೆರಿಗೆಗಳೊಡನೆ ಸೇರಿಕೊಂಡು ವಿಕೃತಿಗೆ ನೆರವಾಗಿ ಅಣಗಿಸುತ್ತಿದ್ದವು. ತಾನೆಷ್ಟೇ ಸುಕ್ಕುಗಳನ್ನು ಮೇಕಪ್ನಲ್ಲಿ ಮರೆಮಾಚಲೆತ್ನಿಸಿದರೂ ವಿಫಲವಾಗಿದ್ದಳು. ಎಲ್ಲ ಮುಗಿಸಿದ ನಂತರ ಪಕ್ಕಕ್ಕೆ ಒಂದು ಬಿಳಿಯ ಗುಲಾಬಿ ಸಿಕ್ಕಿಸಿ, ಏನೇ ಆದರೂ ಪ್ರೌಢತೆಗೆ ಅದರದೇ ಆದ ಸೌಂದರ್ಯ ಇದೆ ಎಂದು ಮೆಚ್ಚಿಕೊಳ್ಳುತ್ತಾ ಹೊರಬಂದಳು. ಬೇರಾರೂ ಮೆಚ್ಚದಿದ್ದಾಗ ನಾವೇ ನಮ್ಮನ್ನು ಮೆಚ್ಚಿಕೊಳ್ಳದಿದ್ದರೆ ಜೀವನ ನಿಸ್ಸಾರವಾಗಿ ಬಿಡುತ್ತದೆ ಅಲ್ವೇ? ಅದಕ್ಕೆ ಕೈಲಾಸಂ ಹಾಗೆ ಹೇಳಿರಬೇಕು. ಮತ್ತೆ ಕಳೆದು ಹೋದ ಯೌವನದ ಗುಂಗು ಅವಳನ್ನು ಬಿಡದೆ ಕಾಡತೊಡಗಿತು. ಕಳೆದೇ ಹೋಯ್ತೆ ಆ ಚೈತನ್ಯದ ಉತ್ಸಾಹದ ದಿನಗಳು. ಆದರೆ ಆ ಅವಧಿಯಲ್ಲೇ ಪೆಟ್ಟಿನ ಮೇಲೆ ಪೆಟ್ಟು ಬಿದ್ದು ನಿರಾಶೆಯ ಮೌನ ಮೂರ್ತಿಯಾಗಿ ಉತ್ಸಾಹಹೀನಳಾಗಿ ಕಳೆದಿದ್ದಳು. ಅಯ್ಯೋ, ಆಗ ಹೆಚ್ಚು ಅರ್ಥಪೂರ್ಣವಾಗಿ ಕಳೆಯಬೇಕಾಗಿತ್ತು ಆ ದಿನಗಳನ್ನು ಅನ್ನಿಸಿದಾಗ ಹೊರಬಂದಿದ್ದು ಬರೀ ನಿಟ್ಟುಸಿರು.
ಹೇಗ್ಹೇಗೋ ಮುಗಿಸ್ಬಿಟ್ನಲ್ಲ. ಗತಿಸಿದ ಒಂದು ಸೆಕೆಂಡನ್ನೂ ಹಿಂತಿರುಗಿ ಪಡೆದುಕೊಳ್ಳಲು ಸಾಧ್ಯವಿರಲಿಲ್ಲ. ನೋಡು ನೋಡುತ್ತಿದ್ದಂತೆ ಹೃದಯ ಹಿಂಡುವ ನೋವಿನ ನೆನಪುಗಳು ತನಗೆ ಬಹುಮಾನವಾಗಿ ನೀಡಿ ಬಾಯ್ ಬಾಯ್ ಹೇಳಿ ಜಾರಿ ಹೊರಟು ಹೋಗಿತ್ತು ತಾರುಣ್ಯ. ಬಿಸುಸುಯ್ದಳು ಸಹನ. ವಿಕ್ರಮನನ್ನು ಬೇತಾಳ ಕಾಡಿದಂತೆ ಮತ್ತೆ ನೆನಪುಗಳ ಗುಂಗು ಹಿಡಿದು ನೆನಪುಗಳ ಚಕ್ರವ್ಯೂಹ ಪ್ರವೇಶಿಸಿದಳು.
ಮದುವೆಯಾಗಿ ಗಂಡನ ಮನೆಗೆ ಕಾಲಿಟ್ಟ ಘಳಿಗೆ ಪ್ರಶಸ್ತವಾಗಿರಲಿಲ್ಲವೇನೋ. ಕಾಲಿಟ್ಟ ಕೆಲ ಗಂಟೆಗಳಲ್ಲೇ ಅಲ್ಲಿಯ ಸಮಸ್ತ ವಿದ್ಯಮಾನಗಳನ್ನೂ, ಅತ್ತೆ ಮಾವ, ಮೈದಂದಿರು ನಾದಿನಿಯರ ಸಂಸ್ಕಾರ, ನಯ ನಾಜೂಕಿಲ್ಲದ ಒರಟು ಸ್ವಭಾವಗಳನ್ನು ಅವಳ ಸೂಕ್ಷ್ಮ ಕಣ್ಣು ಮನಸ್ಸು ಗ್ರಹಿಸಿತು. ಅವರ ಒರಟು ವರ್ತನೆ, ವ್ಯಂಗ್ಯ ಮಾತುಗಳು ಅವಳ ಅಮಾಯಕ ಮನವನ್ನು ಘಾಸಿಗೊಳಿಸಿದವು. ಹೀಗೇಕೆ ಎನ್ನಿಸಿತು. ಓಹೋ, ತನಗಿಲ್ಲಿ ಬದುಕು ಜಾರುವ ಬಂಡೆಯಷ್ಟು ಸುಲಲಿತವಲ್ಲ ಎಂದುಕೊಂಡಳು. ಸ್ವಂತ ನಿರ್ಧಾರಗಳನ್ನು ಕೈಗೊಳ್ಳದ ಗಂಡನ ಗುಣ ಬಹು ಬೇಗ ಪರಿಚಯವಾಯಿತು. ಇಂಥವರನ್ನು ಸ್ವಾರ್ಥಕ್ಕೆ ಉಪಯೋಗಿಸಿಕೊಳ್ಳಲು ಅವನ ಕಡೆಯವರಿಗೆ ಸುಲಭವೇ ಆಯಿತು. ಜೀವನ ಸಂಗಾತಿಯ ಆಯ್ಕೆಯಲ್ಲಿ ತನ್ನ ಬಾಣ ಗುರಿ ತಪ್ಪಿತು ಎನ್ನಿಸಿತು. ಆದರೆ ಹೇಗೋ ಆಯ್ಕೆ ಪ್ರಕ್ರಿಯೆಗಳೆಲ್ಲ ಮುಗಿದು ವಿವಾಹ ಮಹೋತ್ಸವ ಮುಗಿದು ಹೋಗಿದೆ. ನನ್ನ ಅವಕಾಶ ಮುಗಿದಿದೆ. ಬಿಟ್ಟು ಹೋಗುವ ಧೈರ್ಯವಿಲ್ಲ. ಈ ಸಮಾಜ ಬದಲಾಗುತ್ತಿರುವ ದಾರುಣ ರೀತಿ ನೋಡಿದರೆ ಮಾಡಿಕೊಂಡ ಗಂಡನನ್ನು ಬಿಟ್ಟು ಬಂದರೆ ಹುರಿಯುವ ಬಾಂಡಿಲೆಯಿಂದ ಉರಿಯುವ ಬೆಂಕಿಗೆ ಬಿದ್ದಂತೆ ಎಂಬಂದಾದೀತು ಎಂಬ ತಿಳುವಳಿಕೆ ಅವಳಿಗಿತ್ತು. ತಂದೆ ತಾಯಿಗಳಿಗೆ ನೋವು ಕೊಡಲು ಮನಸ್ಸು ಒಪ್ಪಲಿಲ್ಲ. ಸಮಾಜದ ನಂಜಿನ ನಾಲಿಗೆಗೆ ಆಹಾರವಾಗುವ ಆತಂಕವೂ ಇತ್ತು. ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗುತ್ತದೆ ಎಂಬ ಆಸೆಯ ಬಲೆ ಹಿಡಿದು ಭರವಸೆಯ ಮೀನುಗಳಿಗೆ ಗಾಳ ಹಾಕಿ ಕುಳಿತಳು. ನಗುವನ್ನು ಅಳುವಿನ ಜೊತೆಗೇ ಉಳಿಸಿಕೊಂಡಿದ್ದಳು. ಆದರೆ ಗಂಡನ ಕಡೆಯವರ ಹಿಡಿತ ಇವರ ಮೇಲೆ ಉಡದ ಹಿಡಿತದಂತೆ ಭದ್ರವಾಗಿತ್ತು. ಆದರೆ ಮುಂದಿನ ದಿನಗಳಲ್ಲಿ ಕ್ಷುಲ್ಲಕ ಸಂಗತಿಗಳೆಲ್ಲ ಅವಳು ದುಃಖದ ಬೋನವನ್ನೇ ಉಣ್ಣಬೇಕಾಯಿತು. ಕ್ಷುದ್ರ ಅಲ್ಪತನಗಳ ಅರ್ಥವನ್ನು ಸ್ಪಷ್ಟೀಕರಿಸುವ ಪ್ರಖ್ಯಾತ ದೃಷ್ಟಾಂತಗಳಂತಿದ್ದ ವ್ಯಕ್ತಿಗಳು ಅಲ್ಲಿದ್ದರು. ತಂದೆ ತಾಯಿಗಳು ನೀಡಿದ್ದ ಸಂಸ್ಕಾರದಿಂದ ಅವಳು ಅವರನ್ನು ಪ್ರೀತಿಯಿಂದಲೇ ನಡೆಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು.
ಆದರೆ ಕಾಠಿಣ್ಯದ ಪ್ರತಿಮೂರ್ತಿಯಾಗಿ ವರ್ತಿಸುತ್ತಿದ್ದ ಗಂಡನ ಹೊಡೆತಗಳು ಅವಳ ಮನದಲ್ಲಿ ಎಂದೂ ಮಾಯದ ಗಾಯಗಳನ್ನು ಮಾಡಿದವು. ಗಂಡ ಹೆಂಡಿರ ಸುಂದರ ದಾಂಪತ್ಯದ ಮಧುರ ಸನ್ನಿವೇಶಗಳನ್ನು ಸಿನಿಮಾಗಳಲ್ಲಿ ನೋಡುತ್ತಾ ನಾಚುತ್ತಾ ನೇಯ್ದಿದ್ದ ಹಲವಾರು ಉಪ್ಪರಿಗೆಗಳ ಸ್ವಪ್ನಸೌಧ ಧೊಪ್ಪನೆ ಕೆಳಗೆ ಉರುಳಿ ಬಿದ್ದಿತ್ತು. ಮೊದಲು ಚಿಕ್ಕ ಉದ್ಯೋಗವೊಂದರಲ್ಲಿ ಸೇರಿದ್ದ ಗಂಡನ ಸಂಪಾದನೆಗೆ ಸದಾ ಹಲವು ಬಾಯಿಗಳು ಕಾಯುತ್ತಿರುತ್ತಿದ್ದವು. ಸಣ್ಣ ವಿಚಾರಗಳನ್ನು ಕೆದಕಿ ಕೆದಕಿ ದೊಡ್ಡ ರಾದ್ಧಾಂತ ಮಾಡಿ ಸಹನಾಳ ಪತಿಯ ಪತಿಯ ಕಿವಿ ಕಚ್ಚಿ ಅದರೊಳಗೆ ಅವರು ಸುರಿಯುವ ಅಸಹನೆಯ ವಿಷ ಅವನ ತಲೆ ಚೆನ್ನಾಗಿ ಕೆಲಸ ಮಾಡುತ್ತಿತ್ತು. ಅನಿರೀಕ್ಷಿತ ದೌರ್ಜನ್ಯಗಳಿಗೆ ಹೆದರಿ ಗುಬ್ಬಚ್ಚಿಯಂತೆ ಮಂಕಾಗಿ ಮುದುರಿಕೊಂಡು ಬಿಟ್ಟಳು ಸಹನ. ಇವರುಗಳ ಜೊತೆ ಬಹುಕಾಲ ಇದ್ದರೆ ತಾನು ಖಂಡಿತ ಬದುಕುವುದಿಲ್ಲ ಎನ್ನಿಸಿತು. ಅದಾವ ದೇವರಿಗೆ ಇವಳ ಪ್ರಾರ್ಥನೆ ಮುಟ್ಟಿತೋ? ದೊಡ್ಡ ಕೆಲಸದ ನಿಮಿತ್ತ ಅವರು ಪಟ್ಟಣಕ್ಕೆ ಬರಬೇಕಾಯಿತು. ಈಗ ಸ್ವಲ್ಪ ನಿರಾಳವಾಗಿ ಉಸಿರಾಡುವಂತಿದೆ. ಆದರೆ ಈಗ ಉಣ್ಣುವ, ಉಡುವ, ತೊಡುವ, ತಿರುಗುವ ಆಸೆಗಳು ಬೇಕೇ ಬೇಕು ಎನ್ನುವಷ್ಟಿಲ್ಲ. ಹಿಂದೆ ಸರಿದಿವೆ, ನಿರ್ಲಿಪ್ತತೆಯ ಪರದೆಯ ಹಿಂದಕ್ಕೆ. ಈಗ ದೊಡ್ಡ ಉದ್ಯೋಗದಲ್ಲಿರುವ ಗಂಡ ದೊಡ್ಡ ಸಂಬಳ ತರುತ್ತಾನೆ. ಮಕ್ಕಳು ದೊಡ್ಡವರಾಗಿ ವಿದೇಶಕ್ಕೆ ಹಾರಿದ್ದಾರೆ. ಊರಿನವರಿಗೆ ಸಹನಾಳ ಪತಿಯ ದೊಡ್ಡ ಸಂಬಳದ ಮೇಲೆ ಕಣ್ಣು ಬಿದ್ದು ಯಾವ್ಯಾವುದೋ ನೆಪಗಳನ್ನೊಡ್ಡಿ ನಾಚಿಕೆ ಗೀಚಿಕೆಗಳೆಲ್ಲ ಊರಿಂದಾಚೆಗೆ ಸಾಗಿಸಿ ಕೈ ಚಾಚುತ್ತಲೇ ಇರುತ್ತಾರೆ. ಆ ಬೊಗಸೆಗಳಿಗೆ ಒಂದಿಷ್ಟು ಸಾವಿರಗಳಾದರೂ ಬಿದ್ದೇ ಬೀಳುತ್ತವೆಂಬ ಗ್ಯಾರಂಟಿಯಿಂದ. ಹಾಗಾಗಿ ಸೋಮಾರಿತನವೂ ಅವರ ಹೆಗಲೇರಿದೆ. ಸಹನಾ ಯೋಚಿಸುತ್ತಾಳೆ, ನಾವು ಇದ್ದೂ ಸತ್ತಂತೆ, ನಮ್ಮ ಅಸ್ತಿತ್ವಕ್ಕೆ ಬೆಲೆಯೇ ಇಲ್ಲವೇ? ನಮ್ಮ ಅಭಿಪ್ರಾಯಗಳನ್ನು ಒಳಗೇ ಇಟ್ಟುಕೊಂಡು ಕೊರಗಬೇಕೇ? ಇನ್ನೂ ಹೆದರಿ ಕೂಡುವುದರಲ್ಲಿ ಅರ್ಥವಿಲ್ಲ ಎಂದು ಒಂದು ದಿನ ಗಂಡನನ್ನು ಈ ವಿಷಯದಲ್ಲಿ ಮನವರಿಕೆ ಮಾಡಿಕೊಳ್ಳಲು ಪ್ರಯತ್ನಿಸಿದಳು. ಈ ದಾಹಕ್ಕೆ ಕೊನೆಯೇ ಇಲ್ಲವೇ? ಒಡ ಹುಟ್ಟಿದವರು ಬೇಕ ಬೇಡಗಳ ಧಾರಾಳ ಸ್ಪಂದಿಸಿ ಎಲ್ಲರ ಜೀವನ ಮಟ್ಟ ಸುಧಾರಿಸಿ ಆರ್ಥಿಕವಾಗಿ ಸುಧಾರಿಸಿದ ಮೇಲೂ ಅವರ ಯಾಚನೆಗಳ ಕೈಗಳು ಉದ್ದವಾಗುತ್ತಲೇ ಇರುವುದರಲ್ಲಿ ಅರ್ಥವಿಲ್ಲ. ಆದರೆ ಈ ವಿಷಯಗಳನ್ನು ಹೇಳಿದ್ದೇ ತಡ, ಪತಿದೇವ ಅಗ್ನಿಪರ್ವತ ಲಾವಾರಿಸ ಲಾವಾರಸ ಉಗುಳುವಂತೆ ವರ್ತಿಸಿದ. ಆಮೇಲೆ ತಣ್ಣಗಾಗಿ ಮಾತನಾಡುವುದನ್ನು ಬಿಟ್ಟು ಮೌನವಾದ. ಎರಡು ಮೂರು ದಿನ ಸ್ಮಶಾನ ಮೌನದಲ್ಲಿ ಮನೆ ಮುಳುಗಿದ್ದುದನ್ನು ಕಂಡು ಅವಳಿಗೆ ಅಸಹನೀಯ ಎನ್ನಿಸಿತು.
ಹಿಂದಿನ ದಿನಗಳಲ್ಲಿ ಅನೇಕ ಸಂದರ್ಭಗಳಲ್ಲಿ ಕುಟುಂಬದ ಸಂತೋಷಕ್ಕಾಗಿ ರಾಜಿಯಾಗಿ ಯಾಗಿ ಅಭ್ಯಾಸವಾಗಿ ಹೋಗಿತ್ತು. ಎರಡು ದಿನಗಳಿಂದ ಸರಿಯಾಗಿ ನಿದ್ದೆ ಮಾಡದೆ ಮಧ್ಯೆ ಗಂಡ ಮೂರ್ನಾಲ್ಕು ಸಲ ಏಳುತ್ತಿರುವುದು ಅವಳ ಗಮನಕ್ಕೆ ಬಂದಿತು. ಅವಳೂ ಸರಿಯಾಗಿ ನಿದ್ದೆ ಮಾಡುತ್ತಿರಲಿಲ್ಲ. ನಿದ್ರಾಹೀನತೆ ಮದುವೆಯಾದ ಮೇಲೆ ಅವಳ ಪರಮ ಮಿತ್ರನಾಗಿ ಬಿಟ್ಟಿತ್ತು. ತಾನು ದುಡ್ಡಿನ ವಿಷಯದ ಬಗ್ಗೆ ಹೇಳಿದುದೇ ಇವರ ಸರಿಯಾಗಿ ನಿದ್ದೆ ಮಾಡದಿರುವುದಕ್ಕೆ ಕಾರಣವೆಂದು ಕಾಕತಾಳೀಯವಾಗಿ ತಳುಕು ಹಾಕಿ ಸಂಕಟಪಟ್ಟಳು. ಎಷ್ಟಾದರೂ ಭಾರತೀಯ ನಾರಿಯಲ್ಲವೇ? ಅವಳ ಪತಿಗೆ ಬೆಳಗಿನ ಹೊತ್ತು ನಿದ್ದೆ ಆವರಿಸಿ ತಡವಾಗಿ ಏಳುತ್ತಿದ್ದುದರಿಂದ ದಿನನಿತ್ಯದ ಎಲ್ಲ ಕಾರ್ಯಕ್ರಮಗಳು ಮುಂದೆ ಮುಂದೆ ಹೋಗಿ ತೊಂದರೆಯಾಗುತ್ತಿತ್ತು. ಛೆ, ಜೀವನದ ಮುಕ್ಕಾಲು ಭಾಗ ಹೇಗೋ ಕಳೆದಿರುವ ನನಗೇನಾಗಬೇಕಿದೆ? ಏನಾದರೂ ಕೊಟ್ಕೊಳ್ಳಿ, ಅವರು ತೃಪ್ತಿಯಿಂದ ನಗುನಗುತ್ತಿದ್ದರೆ ಸಾಕು. ಯಾವುದೋ ಯಾರದೋ ಅಲ್ವೇನೋ? ಯಾವುದನ್ನು ತಾನೇ ತಾನೇ ಹೊತ್ಕೊಂಡು ಹೋಗಲು ಸಾಧ್ಯ? ಇವತ್ತು ಹೇಳಿಬಿಡಬೇಕು, ಇನ್ನೆಂದೂ ಆ ಸುದ್ದಿಗೆ ಹೋಗುವುದಿಲ್ಲವೆಂದು ಎಂದೆಲ್ಲ ಯೋಚಿಸಿ ಮನಸ್ಸನ್ನು ಗಟ್ಟಿ ಮಾಡಿಕೊಂಡಳು. ಆದರೆ ಮತ್ತೆ ಹಳೆಯ ನೆನಪುಗಳು ಎದೆ ಸುಡುತ್ತವೆ. ಅದು ಮಿದಷ್ಟು ಛಂಗನೆ ನೆಗೆದು ಕೇಳುತ್ತವೆ, ಕೇವಲ ನಿನ್ನ ಪತಿ ಎರಡು ದಿನಗಳು ನಿದ್ದೆಗೆಟ್ಟಿದ್ದಕ್ಕೆ ಕರಗಿ ಬಿಟ್ಟಿಯಲ್ಲ. ಮದುವೆಯಾದ ನಂತರ ಎಷ್ಟೋ ರಾತ್ರಿಗಳು ದಿಂಬಿಗೆ ಕಣ್ಣೀರು ಅಭಿಷೇಕ ಮಾಡುತ್ತಾ ಅನಾಥಳಂತೆ ಅತ್ತು ಗೋಳು ಗೋಳಿಡುತ್ತಾ ಕಾಲ ಕಳೆದಿವೆಯಲ್ಲ. ಆಗೆಲ್ಲ ಒಂದೇ ಒಂದು ಪ್ರೀತಿಯ ಸಾಂತ್ವನ, ನಾನಿದ್ದೇನೆ ಎಂಬ ಒಲವಿನ ಅಭಯ ಸಿಗಲಿಲ್ಲ. ಆ ಕ್ಷಣಗಳು ನೆನಪಿಗೆ ನೆನಪಾಗಿ ಉದ್ವೇಗದಿಂದ ಎದೆ ಹಿಡಿದುಕೊಂಡಳು. ಪರವಾಗಿಲ್ಲ, ಎಷ್ಟಾದರೂ ಅವರು ಗಂಡಸರು, ಅವರಿರುವುದೇ ಹಾಗೆ ಎಂದು ನೆನಪುಗಳಿಗೆ ಛೀಮಾರಿ ಹಾಕಿ ಹಿಂದಕ್ಕೆ ತಲ್ ತಳ್ಳಲೆತ್ನಿಸಿದಳು. ಇಷ್ಟಕ್ಕೂ ಏನು ಮಾಡಲಾದೀತು ಹೆಣ್ಣಿಗೆ? ಸಹಿಸುವುದಲ್ಲದೆ ಬೇರೆ ದಾರಿ ಇದೆಯೇ? ಇವತ್ತು ರುಚಿಯಾಗಿ ಕೇಸರಿಬಾತು ಉಪ್ಪಿಟ್ಟು, ಒಳ್ಳೆ ಚಹಾ ಮಾಡಿ ಗಂಡನನ್ನು ಸ್ವಾಗತಿಸಬೇಕು ಎಂದು ಆಲಸ್ಯವನ್ನು ಹೊಡೆದೋಡಿಸಿ ಲಘು ಬಗೆಯಿಂದ ಅಡುಗೆ ಮನೆಗೆ ಹೋದಳು. ಸ್ವಲ್ಪ ಹೊತ್ತಿನಲ್ಲೇ ತಿಂಡಿಯ ಘಮ ಮನೆಯನ್ನೆಲ್ಲ ತುಂಬಿಬಿಟ್ಟಿತು. ಮುಖ ತೊಳೆದು ಅಂದವಾಗಿ ಅಲಂಕರಿಸಿಕೊಂಡಳು. ಹೆರಳು ಹಾಕಿ ಒಂದು ಪಕ್ಕಕ್ಕೆ ಗುಲಾಬಿ ಮುಡಿದು ಸಿದ್ಧಳಾದಳು. ಅಗೋ ಕಾಲಿಂಗ್ ಬೆಲ್ ಸದ್ದು. ಓಡಿ ಹೋಗಿ ಬಾಗಿಲು ತೆರೆದಳು. ಆದರೆ ಬಂದವರು ಗಂಡನಾಗಿರಲಿಲ್ಲ. ಊರಿನಿಂದ ಪತಿಯ ತಮ್ಮ, ಅವರ ಅಕ್ಕನ ಮಕ್ಕಳು ತೆರೆದ ಬಾಗಿಲೊಳಗೆ ಹೆಜ್ಜೆ ಇಡುತ್ತಾ ಅವಳಿಗೆ ಅಚ್ಚರಿ ಮೂಡಿಸಿದರು.
ಅವರ ಮುಖಗಳು ನೋಡುತ್ತಿದ್ದಂತೆ ಮನದಾಳದ ಹುದುಗಿಟ್ಟ ಕಹಿ ನೆನಪುಗಳು ನುಗ್ಗಿ ಬಂದು ಉದ್ವಿಗ್ನಳಾದಳು. ಆದರೂ ಮರುಕ್ಷಣದಲ್ಲೇ ಸಮಾಧಾನ ಮಾಡಿಕೊಂಡು ಸ್ವಾಗತಿಸಿದಳು. ಬಿಸಿ ಬಿಸಿಯಾಗಿ ಇನ್ನೂ ಹಬೆಯಾಡುತ್ತಿದ್ದ ಕೇಸರಿಬಾತು ಉಪ್ಪಿಟ್ಟಿನ ಮೇಲೆ ಅವರ ಹೆಸರು ಬರೆದಿತ್ತು. ಅವರು ಒಳ್ಳೆ ಸಮಯಕ್ಕೆ ಬಂದೆವು ಎಂದುಕೊಂಡಿರಲೂ ಸಾಕು. ತಿಂಡಿ ತಿಂದು ತೃಪ್ತಿಯಾಗಿ ಚಹಾ ಹೀರಿ ಬಂದಿರುವ ಕೆಲಸ ಫಲಪ್ರದವಾಗುವುದಕ್ಕೆ ಇದು ಶುಭ ಸೂಚನೆ ಎನ್ನಿಸಿ ಖುಷಿಪಟ್ಟರು. ಸಹನಾಳ ಪತಿಗಾಗಿ ಕಾಯುತ್ತಾ ಕುಳಿತರು. ಅವರ ಅತಿ ವಿನಯ, ಸುಳ್ಳು ನಗು, ಕೃತ್ರಿಮ ಪ್ರೀತಿ ಪದಗಳ ಹಿಂದೆ ಅವಳಿಗೆ ಯಾಚನೆಯ ಸೂಚನೆಗಳು ಗೋಚರಿಸಿದವು. ನೋಡು ನೋಡುತ್ತಾ ವಿಚಿತ್ರ ಭಾವನೆಗಳಿಗೆ ತುತ್ತಾದಳು. ಅವರ ಕೈಗಳು ಮಾಮೂಲಾಗಿ ಎಲ್ಲರಂತಿದ್ದರೂ ಅವು ಬೆಳೆಯುತ್ತಿರುವಂತೆ ಅನಿಸತೊಡಗಿತು. ಉದ್ದವಾಗಿ ಚಾಚಿ ಬೆಳೆದು ಬೆಳೆದು ಕೈಗಳು ಬಲೆಯಂತೆ ಮನೆಯನ್ನೆಲ್ಲ ವ್ಯಾಪಿಸತೊಡಗಿದವು. ಅಡುಗೆ ಮನೆಯಲ್ಲಿದ್ದ ತನ್ನ ಕಡೆಗೆ ಸುತ್ತುವರಿಯಲು ಚಾಚುತ್ತಿರುವಾಗ ಅವಳು ಭಯದಿಂದ ಜೋರಾಗಿ ಕೂಗಿಬಿಟ್ಟಳು. ಏನಾಯಿತು ಅತ್ತಿಗೆ ಎಂದ ಮೈದ ಓಡಿ ಬಂದ. ತನ್ನ ಮನಸ್ಸನ್ನು ವಾಸ್ತವಕ್ಕೆ ತಂದುಕೊಂಡು ಅದನ್ನು ಶಾಂತವಾಗಿಸಲು ಪ್ರಯತ್ನಿಸುತ್ತಾ, ಏನಿಲ್ಲ, ನೀವು ಕೂತ್ಕೊಳ್ಳಿ, ತಲೆ ಸುತ್ತಿದ ಹಾಗಾಯಿತು ಅಷ್ಟೇ ಎಂದಳು ಸಾವರಿಸಿಕೊಂಡು. ಛೇ, ಇದೆಂಥ ಭ್ರಮೆ ನನಗೆ ಎಂದುಕೊಂಡಳು. ಅಷ್ಟೊತ್ತಿಗೆ ಗಂಡ ಬಂದನು. ಸದ್ಯ ಎಂದು ನಿಟ್ಟುಸಿರು ಬಿಟ್ಟಳು. ಬಂದವನೇ ಅವರೆಲ್ಲರನ್ನೂ ನೋಡುತ್ತಿದ್ದಂತೆಯೇ ಓಹೋಹೋಹೋ ಎಂದು ಅತಿ ಸಡಗರದಿಂದ ಅವರೊಂದಿಗೆ ಮಾತಿಗೆ ಕುಳಿತನು. ಅವಳು ಕೇಸರಿಬಾತು ಉಪ್ಪಿಟ್ಟಿನ ಪಾತ್ರೆ ತಳದಲ್ಲಿ ಸ್ವಲ್ಪವೇ ಉಳಿದುದನ್ನೆಲ್ಲ ಕೆರೆದು ಕೆರೆದು ತಂದು ಗಂಡನಿಗೆ ನೀಡಿದಳು. ಇವರಿಗೆ ತಿಂಡಿ ಚಹಾ ಕೊಟ್ಯಾ ಎಂದು ಅವಳನ್ನು ಕೇಳುತ್ತಿದ್ದಂತೆಯೇ ಅವರೇ ಉತ್ತರಿಸಿದರು, ನಮ್ದೆಲ್ಲ ಆಯಿತು, ನೀವು ತಗೊಳ್ಳಿ. ಚಹಾ ಕುಡಿದ ನಂತರ ಅವರು ಮೆಲ್ಲನೆ ಪೀಠಿಕೆ ಹಾಕುತ್ತಾ ಹಣದ ಅಹವಾಲು ಮಂಡಿಸತೊಡಗಿದರು. ಈಗ ಅವರ ಮಾತುಗಳು ಸಣ್ಣ ದನಿಯಲ್ಲಿ ಸಾಗಿದವು. ಅದು ಹಣಕ್ಕಾಗಿ ಯಾಚನೆ ಎಂದು ಅವಳಿಗೆ ಅರ್ಥವಾಯಿತು. ನೋಡುತ್ತಿರುವಂತೆಯೇ ಕಣ್ಣೆದುರಿಗೆ ನಡೆಯುತ್ತಿರುವ ಈ ಸುಲಿಗೆ ತಡೆಯಲು ಅಶಕ್ತಳಾಗಿದ್ದಳು. ಅವರು ಇಲ್ಲಿಂದ ತೆಗೆದುಕೊಂಡು ಹೋಗಿ ಒಂದಕ್ಕೆರಡರಷ್ಟು ಬಡ್ಡಿಗೆ ಜನಗಳಿಗೆ ಸಾಲ ಕೊಟ್ಟು ಲೇವಾದೇವಿ ವ್ಯಾಪಾರ ಮಾಡುವರೆಂದು ಅವಳಿಗೆ ತಿಳಿದಿತ್ತು. ಅವಳ ಪತಿರಾಯ ಬೀರುವಿನ ಬಾಗಿಲು ತೆರೆದು ಹೆಂಡತಿಗೆ ಅಪರೂಪಕ್ಕೆ ಮಾಡಿಸಿದ್ದ ಚಿನ್ನದ ಬಳೆಗೆ ಕೊಡಬೇಕೆಂದು ಇಟ್ಟಿದ್ದ ಐವತ್ತು ಸಾವಿರ ರೂಪಾಯಿಗಳನ್ನು ತಂದು ಆ ಚಾಚಿದ ಕೈಗಳಿಗೆ ಹಾಕಿದರು.
ಅವಳು ಉಸಿರೆತ್ತುವ ಹಾಗಿರಲಿಲ್ಲ. ಅನಿರ್ವಚನೀಯ ಸಂಕಟವಾಯಿತು. ನಮ್ಮನ್ನು ಹಿಂಡಿ ಹಿಪ್ಪೆ ಮಾಡುವವರೆಗೆ ಇವರು ಬಿಡುವುದಿಲ್ಲ ಎನ್ನಿಸಿತು. ಕಣ್ಣಿನಿಂದ ಅಸಹಾಯಕತೆಯ ಕಣ್ಣೀರಿನ ಬಿಂದುಗಳೆರಡು ಉರುಳಿದವು. ಅವಳು ಅವರೆಲ್ಲ ಹೋದ ನಂತರ ತನ್ನ ಯಾವ ನಿರ್ಧಾರವನ್ನೂ ಪ್ರಕಟಿಸಲಿಲ್ಲ. ಹೇಳಿದ್ರೇನು ಬಿಟ್ರೇನು ಎನ್ನಿಸಿತು. ಅಂದು ರಾತ್ರಿ ಅವನು ತೃಪ್ತಿಯಾಗಿ ನಿದ್ರಿಸುವುದನ್ನು ಕಂಡು ನಿರ್ಲಿಪ್ತ ನಗೆಯೊಂದು ಅವಳ ತುಟಿಗಳ ಮೇಲೆ ಹಾದು ಹೋಯಿತು.